ಇದನ್ನೆಲ್ಲ ಮನದಟ್ಕೊಂಡು ಏನು ನಮ್ಮ DCC bank ಚುನಾವಣೆ ನಡೀತಾ ಇದೆ, ಚುನಾವಣೆಗೆ MLAಗಳು ಏನು ಸದಸ್ಯರಾಗಬೇಕಂತ ಬಂದಿದ್ದಾರೆ. ದಯವಿಟ್ಟು ಹೇಳ್ತೀನಿ, ಈ MLAಗಳಿಗೆ ಆತ್ಮವಿಶ್ವಾಸ ಗೌರವ ಇದ್ದರೆ ಯಾರೂ ಕೂಡ ಸದಸ್ಯರಾಗಬೇಡಿ ಪ್ಲೀಸ್. ರೈತಾಪಿ ವರ್ಗಕ್ಕೆ ಒಂದು ಆದೇಶ ಮಾಡಿಕೊಡಿ, ಒಂದು ಅವಕಾಶ ಕೊಡಿ. ನಮ್ಮ ಬುಲೋಟ್ ವೆಂಕಟರೆಡ್ಡಿ ಅಣ್ಣಂಥವ್ರು ಸದಸ್ಯರವರೇ, ನಮ್ಮ ವೆಂಕಟೇಶ್ ಅಣ್ಣನವರು ಡೈರಿಗಳಲ್ಲಿ ಅವರು ಕೂಡ ಇದಾಗಿದ್ದವರು, ಸದಸ್ಯರಾಗಿದ್ದವರೇ, ಅಂಥವ್ರಿಗೆಲ್ಲ ಒಂದು ಅವಕಾಶ ಮಾಡಿಕೊಡಿ, ರೈತರಿಗೆ ಅನುಕೂಲ ಆಗಲಿ.
ನಿರ್ದೇಶಕರಾಗಬಾರ್ದು ಅಂತ ನೀವು ಬೇರೆಯವ್ರಿಗೆ ಅವಕಾಶ.
ಹೌದು ಸರ್, ನಿರ್ದೇಶಕ ಬೇಡ, ನಿಮ್ಗೆ MLA ಕೊಟ್ಟಿದ್ದಾರೆ, MLA ದರದಲ್ಲಿ ಕೆಲಸ ಮಾಡಿ, ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ. DCC bank ಅವ್ರು ಮೆಂಬರ್ ಆಗೋದು ರೈತಾಪಿ ವರ್ಗ ಸರ್, ಅವ್ರಿಗೆ ಅವಕಾಶ ಮಾಡಿಕೊಡಿ. ಸಂವಿಧಾನದಲ್ಲಿ ಎಲ್ಲ ಇದೆ, ಎಲ್ಲ ತಗೊಂಬಿಡಿ ಹಂಗಾದ್ರೆ.
ಅಲ್ಲ, ಸಹಕಾರ ಕ್ಷೇತ್ರದಲ್ಲಿ ಇರೋರು ಆಗ್ಬೋದು. ಈಗ ಅವರು APMC president ಆಗಿದಾರಲ್ಲ
ಆಗಿದಾರಲ್ಲ
ಯಾರು
ಕೊತ್ತೂರು ಮಂಜುನಾಥ್.
ಕೊತ್ತೂರು.
ಅಲ್ಲ ಸರ್, APMC president ಅವರೇ ಆಗಲಿ, ಇಲ್ಲಿ MLAನೂ ಅವರೇ ಆಗಲಿ, ನಾಳೆ MP ಬರ್ತದೆ, MPಗೂ ಅವರೇ ಆಗಲಿ.
ಹಾ, ಅಲ್ಲ,
ಯಾಕಂದರೆ ಅವರು ಪ್ರಬುದ್ಧತೆ ಸರ್.
ಏನ್ ಮಾಡಬೇಕು ಅಂದ್ರೆ, ನಿಮ್ ಸಂವಿಧಾನದಲ್ಲಿ ಒಬ್ಬರಿಗೆ ಒಂದೇ ಅವಕಾಶ ಅಂತ ಇದ್ದಿದ್ರೆ ಅವಾಗ
ಒಂದೇ ಅಧಿಕಾರ ಅಂತ ಇರ್ಬೇಕಾಗಿತ್ತು, ಅದು ಮಾಡಿ.
ಇಲ್ಲ ಸರ್, ಒಬ್ಬರಿಗೆ ಒಂದೇ ಹುದ್ದೆ ಅಂತ ಎಲ್ಲ ರಾಷ್ಟ್ರೀಯ ಪಕ್ಷಗಳಲ್ಲಿ ಕೂಡ ನಿಯಮ ಇದೆ.
ಅವೇನೋ ನಿಂತಿದ್ರೆ ನೀವು ಅಬ್ಜೆಕ್ಷನ್ ಮಾಡ್ಬೋದು.
ಪಕ್ಷಗಳದ್ದು ಸಂಬಂಧ ಇಲ್ಲ.
ಅಲ್ಲ ಸರ್, ನಾನು ಹೇಳೋದು ಸರ್, ನನಗೆ ಬೇಕು ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದ ಬದ್ಧವಾಗಿ ನಡ್ಕೋಬೇಕಾದ್ರೆ ನನಗೆ ಅರ್ಹತೆ ಇರಬೇಕು.
ಪಕ್ಷದಲ್ಲ, ಸಂವಿಧಾನ ಹೇಳಿ, ಸಂವಿಧಾನ ಹೇಳಿ.
ನಾನು ಒಬ್ಬರು ತೋರಿಸ್ಬೇಕು ಸರ್ ಮಾದರಿ. ನಾನಿದ್ದೀನಿ, ಏ ಬ್ಯಾಡ್ರಿ ಗೌಡ್ರೆ ನೀವೊಂದು ಆಗಪ್ಪ ಅಂತ ಹೇಳಬೇಕು.
ಅಲ್ಲ, ನೀವ್ ಹೇಳೋದು ಕರೆಕ್ಟು, ಬಟ್ ಅದೇನದು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಕಾನೂನೇನಲ್ಲ,
ಅಲ್ಲ, ಕಾನೂನು ಬರೋ ಸರ್, ನಾವು ಮಾಡ್ಕೊಳ್ಳೋ ಕಾನೂನು ಸರ್ ಅದು.
ಸಂವಿಧಾನ.
ಅಲ್ಲ ಸರ್, ಏನೇ ಅವಕಾಶ ಇರಲಿ ಸರ್, ಉಪಯೋಗ ಏನು ಸರ್?
ಅಲ್ಲ, ಅದನ್ನ ಹೇಳಿ.
ಅಲ್ಲ ಸರ್, ಸುಪ್ರೀಂ ಕೋರ್ಟು ನಮ್ಮ ಕೋಲಾರ ಶಾಸಕರ ಬಗ್ಗೆ ಮಾತಾಡಬೇಕಾದ್ರೆ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿ ಕ್ರಿಮಿನಲ್ ಅಫೆನ್ಸ್, ನಾನು ಹೇಳೋದು ಅಫೆನ್ಸ್ ಸರ್. MLA ticket ಹೋಗ್ಬಿಡ್ತು ಅಂತ ಹೇಳ್ಬಿಟ್ಟು ಮೆಂಬರ್ ಆಗಿ ಕೊಟ್ಟಿರೋದು ಇವರು. ಅವಕಾಶ ಇಲ್ಲ. ನಾನು ಹೇಳೋದು ಹಂಗಾದ್ರೆ ಬೇಡ, ಹಂಗಾದ್ರೆ ಏನು ಟೈಮ್ ಇಲ್ಲ ಸರ್, ಈಗಲೇ ಟೈಮು,
ಅಲ್ಲ, ಅದಕ್ಕಿನ್ನ ಟೈಮ್ ಐತೆ.
ಎಲ್ಲಿ ಮಾಡಿದ್ದಾರೆ?
ಯಾವ್ದಕ್ಕೆ ಯಾವ್ದಕ್ಕೆ
ಈಗಲೇ ಟೈಮು.
ಸರ್ಕಾರ ಗವರ್ನರ್ ಬಂದ್ ಮಾಡಿದ್ರೆ ಎಲ್ಲಿ ಮಾಡಿದ್ದಾರೆ?
ಇಲ್ಲ ಸರ್ಕಾರ ಇಲ್ಲ ಇಲ್ಲ, ನಾನು ಹೇಳೋದು ಜನಾರ್ದನ್ ರೆಡ್ಡಿ ಜೈಲಿಗೆ ಹೋದ್ರು ನಿನ್ನೆ, ಸರ್ಕಾರ ಅಲ್ಲ ಮಾಡಿದ್ದು, ಕೋರ್ಟ್ ನ್ಯಾಯಾಂಗ ಮಾಡಿದ್ದು.
MLA ಏನೋ ಇದೆಯಲ್ಲ.
ಡಿಸಿಷನ್ ತಗೊಳ್ಳೋದು ಅಧಿಕಾರಿಗಳು, ಸರ್ಕಾರ ಅಲ್ಲ. ಸರ್ಕಾರದ ಒತ್ತಡ ಹಾಕಿ ಇವರು ಕನ್ಫ್ಯೂಸ್ ಮಾಡ್ಕೊಂಡು ಕೂತವ್ರು ಅಷ್ಟೇ.
ಅಲ್ಲ, ಒತ್ತಡ ಹಾಕೋದು.
ಸುಪ್ರೀಂ ಕೋರ್ಟ್ ಈಗ ಸ್ಟೇ ತಗೊಂಡಿದ್ದಾರೆ, 3 ವಾರ ಸ್ಟೇ ಕೊಟ್ಟಿದ್ರು ಮೊನ್ನೆ, 3 ವಾರ ಸ್ಟೇ ಕೊಟ್ಟಿದ್ರು. ಆ ಸ್ಟೇ ಏನಪ್ಪ ಅಂದರೆ ಹಿಂದೆ ಕೇಸ್ ಪೆಂಡಿಂಗ್ ಇದೆ ಅಂತ ಸೃಷ್ಟಿ ಮಾಡ್ಕೊಂಡವ್ರೆ, ಅಲ್ಲಿ ಕೇಸ್ಗಳೇ ಇಲ್ಲ. ಸಂವಿಧಾನ ಇದೆ ಅಂದರೆ ಕಾಂಗ್ರೆಸ್ ಪಕ್ಷನ ದುರುಪಯೋಗ ಪಡಿಸ್ಕೊಂತಾರೋ ಸಂವಿಧಾನನ.
ಯಾವ ಸಂವಿಧಾನ? ಒಬ್ರಿಗೆ ಒಂದು ಓಟ್ ಅಲ್ವಾ? ಏನು 4 ಕೋಟಿ ಕೊಡ್ತಾರಾ? ಪ್ರಧಾನಮಂತ್ರಿಗೆ 4 ಕೋಟಿ ಇದೆಯಾ? ಯಾಕೆ ಸಂವಿಧಾನ ದುರುಪಯೋಗ ಪಡಿಸ್ಕೊಂತೀರಿ? ಹಂಗಾರೆ ಹೇಳ್ಬಿಡಿ, ನನ್ನ ಮಗನ್ಗ, ನನ್ನ ಮಗಳ್ಗ, ನನ್ನ ಹಳ್ಳಿನ್ಗ, ನನ್ನ ಎಲ್ಲ ಫಿಕ್ಸ್ ಆಗಿಬಿಡಿ. ಹಂಗಾದ್ರೆ
ಅಲ್ಲ, ಅದು ಕೂಡ
ಆಗಬಾರ್ದು. ರೈತಾಪಿ ವರ್ಗಕ್ಕೆ ಒಂದು ಅವಕಾಶ ಮಾಡಿಕೊಡಿ.
ಒಂದು ಪಾರ್ಟಿ ಅಂತ ನೀವೇನು ಘೋಷಣೆ ಮಾಡಂಗಿಲ್ಲ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಸಂವಿಧಾನ ಬರೆಯೋದು ನಮ್ಮ ಅಲ್ಲ ಸರ್, ಸಂವಿಧಾನ ಬರೆಯೋದು ನನ್ನ ಹಕ್ಕಾಗಿತ್ತು, ನಾನು ನಿಮ್ಗೆ ಕೊಟ್ಟಿದ್ದೀನಿ, ಉತ್ತಮರ ಕೈಯಾಗಿರ್ಬೇಕಂತ ಕೊಟ್ಟಿದ್ದವರು.
ಬಿಜೆಪಿಯಲ್ಲಿದೆ, ಕಾಂಗ್ರೆಸ್ ಅಲ್ಲಿದೆ, JDS ಅಲ್ಲಿದೆ, ಎಲ್ಲಾರು
ಇಂಥ ಚೀಟರ್ ಕೈಗೆ ಹೋಗ್ತಂತ ಅವ್ರಿಗೆ ಗೊತ್ತೇ ಇರಲಿಲ್ವಲ್ಲ ಪಾಪ ಅಂಬೇಡ್ಕರ್ಗೆ. ಇಂಥ ಚೀಟರ್ ಕೈಗೆ ಹೋಗ್ತದೆ ಗೊತ್ತಿತ್ತಾ?
ಎಲ್ಲಾರು ಮಾಡ್ಕೊಂತ ಇದ್ದಾರೆ ದುರ್ಬಳಕೆ, ಎಲ್ಲ ಪಕ್ಷಗಳು ಮಾಡ್ಕೊಂತ ಇದ್ದಾವೆ.
ಅಲ್ಲ, ಎಲ್ಲ ಮಾಡ್ಕೊಳ್ಳಿ, ಅದಕ್ಕೆ ನಾನು ಮಾಡ್ಕೊಂಬೋದಾ?
ಅದು ಒಂದೇ ಏನಲ್ಲ,
ನೆಹರು ಕಾಲದಿಂದ ನಡ್ಕೊಂಡ್ ಬಂದಿರೋದೇ, ನೆಹರು ಕಾಲದಿಂದ ನಡ್ಕೊಂಡ್ ಬಂದಿರೋದೇ. ಅಪ್ಪ, ಮಕ್ಕಳು, ಮೊಮ್ಮಕ್ಕಳು, ಅಳಿಯ.
ಹೌದೌದೌದು, ಅದಕ್ಕೆ ನಾನು ಹೇಳೋದು
ಇದೇನು ಹೊಸದೇನಲ್ಲ.
ದೇವೇಗೌಡರು, ಬೇಕೆ ಎಲ್ಲಾನು, ಯಡಿಯೂರಪ್ಪ ಎಲ್ಲಾನು ಅವ್ರವ್ರ ಮಕ್ಕಳು, ಅವ್ರವ್ರ
ಯಡಿಯೂರಪ್ಪ, ಖರ್ಗೆ ಎಲ್ಲರೂ.
ಸರ್, ನಾನು ಹೇಳ್ತಾ ಇರೋದು ಸರ್, ದೇವೇಗೌಡರು ಮಾಡ್ದಾದೆ ಅವ್ರು ಮಾಡ್ದಾದೆ ಪ್ರಶ್ನೆ ಬೇಡ ಸರ್. ಇಲ್ಲಿ ಪ್ರಬುದ್ಧತೆ ಸರ್, ಪ್ರಜಾಪ್ರಭುತ್ವ ಸರ್.
ಅಲ್ಲ, ನಾವು ಹೇಳ್ತಾ ಇರೋದು ಒಂದೇ, ಬೇರೆಯವ್ರಿಗೆ ಅವಕಾಶ ಆಗುತ್ತಲ್ಲ, ಅವ್ರಿಗೆ ಯಾಕೆ ಹೇಳಲಿಲ್ಲ ನೀವು?
ನೇರವಾಗಿ ಏನ್ ಹೇಳ್ಬೇಕು ಅಂತ ಹೇಳಿದ್ವಿ, ಹೇಳಿ ನೇರವಾಗಿ. ನೀವು ಮಾಡ್ತಾ ಇರೋದು ಖಂಡನೀಯ ಅಂತ ಹೇಳ್ತೀರಾ?
ಖಂಡನೀಯ ಸರ್.
ನೇರವಾಗಿ ಹೇಳ್ಬಿಡಿ ಅದನ್ನ ಅಷ್ಟೇ.
ಇವಾಗಿಂದ ಅಲ್ಲ,
ಸರ್, ನಾನು MLA ಅವರು DCC bank nomination ಆಗಿದ್ದು ಖಂಡಿಸ್ತೀನಿ,
ಸುಮ್ಮನೆ ನೀವು ಎಲ್ಲೋ ಅದನ್ನ ಹೇಳ್ಬಿಡಿ ಸಾಕು.
ಬೇಡ. ನಿಮ್ಗೆ ಅವಕಾಶ ಕೊಟ್ಟೋದು ಕೆಲಸ ಮಾಡಿ ನೀವು.
ಅದನ್ನ ಹೇಳಿ.
ಬೇರೆ ಅವಕಾಶ ಮತ್ತೆ ಎಲ್ಲ ಅವಕಾಶ ನೀವೇ ಯಾಕೆ ಬಳಸ್ಕೊಂತೀರಿ? ಇನ್ನೊಬ್ರಿಗೆ ಅವಕಾಶ ಕೊಡಿ, ಅಭಿವೃದ್ಧಿ ಆಗಲಿ. 3 ಕೋಟಿ ತಗೊಂಡು 4 ಕೋಟಿ ತಗೊಂಬಂದೆಲ್ಲ ಆಹಾರ ಅದಕ್ಕೆ ಕಾವಲು ಕಾಯಿರಿ ಫಸ್ಟು. MLAಗಳು ಅದಕ್ಕೆ ಕಾವಲು ಕಾಯಿರಿ. ಸಹಕಾರ ಕ್ಷೇತ್ರ ದುಡ್ದಂಥವ್ರಿಗೆ ಅವ್ರಿಗೆ ಕೊಡಿ, ಅವಕಾಶ ಕೊಡಿ, ನಿಮಗೆ ಬೇಡ ಪ್ಲೀಸ್.
ನೀವು ಹಂಗಿದ್ರೆ ಮತ್ತೆಲ್ಲ ನೋಡಿ, ಸಹಕಾರ ಕ್ಷೇತ್ರದಲ್ಲಿ ಅವರು ಇದ್ದಾರೆ, ಇಲ್ಲ ಅಂತಲ್ಲ ನಾವು ಕೊಡಕ್ಕಾಗಲ್ಲ. ಕೆಲವು
ಅಲ್ಲ sir, MLA without MLA sir, MLA ಬಿಟ್ಟು ಮಾಡಿ ಸರ್. ಈಗ ಜಿಲ್ಲಾ ಪಂಚಾಯತಿ ಮೆಂಬರ್ಸ್ ಇದ್ದಾರೆ, ಅವ್ರು ಮಾಜಿಗಳಾಗಿದ್ದಾರೆ, ಕೊಡಿ ಅವ್ರಿಗೆ ಅವಕಾಶ.
ಅವ್ರನ್ನ APMC ಅಧ್ಯಕ್ಷರು ಮಾಡಿದ್ದೇ ತಪ್ಪು.
ಅದೇ ಕರೆಕ್ಟಾಗಿ ಹೇಳಿದ್ರಿ ನೀವು.
APCMC.
ಇವ್ರು ಯಾರು ಕೂಡ ಹಾಲು ಕರ್ದಿಲ್ಲ ಸರ್. ನಾನು 1983ರಲ್ಲಿ ಧಾರವಾಡ ಎಮ್ಮೆ ತಗೊಂಬಂದಿರೋದು ನಾನು. ಯಾರ ಪುಣ್ಯಾತ್ಮ ನಾಳೆ ಬೇಕಾದ್ರೆ ಕೌಂಟ್ರ್ ಹೇಳ್ತಾರೆ ನಿಮ್ಗೇನೆ, ಓ ಹೂವಳ್ಳಿ ಪ್ರಕಾಶ್ ಹಾಲು ಕರೆದ್ಬಿಟ್ಟವ್ರೆ ಅಂತಾರೆ. 83 ಧಾರವಾಡ ಎಮ್ಮೆ ತಗೊಂಬಂದಿರೋದು ನಾವು ಫಸ್ಟು. ಕೃಷ್ಣಸ್ವಾಮಿ ಅಲ್ಲ ಹೇಳ್ಬಿಡ್ತೀನಿ, ಕೃಷ್ಣಸ್ವಾಮಿ ಅಂತ ಉಂಗೇನಹಳ್ಳಿ ಡೇರಿಯಲ್ಲಿ ಒಬ್ಬ ಇದ್ರಿದ್ರು ಕೃಷ್ಣಸ್ವಾಮಿ ಅಂತ, ನಮ್ಮ KPFC ಬ್ಯಾಂಕಲ್ಲಿ ಕೂಡ ಮ್ಯಾನೇಜ್ ಆಗಿದ್ರು. ಆ ಕೃಷ್ಣಸ್ವಾಮಿ ಅವರು ನಮ್ಮ ತಂದೆಯವರು ಹೋಗಿ ಧಾರವಾಡ ಎಮ್ಮೆ ತಗೊಂಬಂದ್ರು. ರೇಷ್ಮೆ ಫಸ್ಟ್ ಬೆಳೆದಿರೋದ್ರೆ ನಾವು ನಮ್ಮೂರಿನಲ್ಲಿ. ಯಾರು ಪ್ರಶ್ನೆ ಮಾಡಂಗಿಲ್ಲ. ನಾನು ಕೂಡ ರೈತನೇ, ನಾನೇನು ಇವನ್ ಅದೆಲ್ಲ ಹೇಳ್ಕೋದು ಬೇಡಲ್ವಾ? ನಾನಲ್ಲ, ನಾನು ನಿಮ್ಮ ಪ್ರಭುತ್ವದ ಏನಿಲ್ಲ.
ನೀವು ಹಂಗೆ ಹೇಳಕ್ ಹೋದ್ರೆ
DCC ಬ್ಯಾಂಕಲ್ಲಿ ಅಕ್ರಮ ದಾಖಲೆ ಕೊಟ್ಟು ಮೆಂಬರ್ ಆದಂಥ ಅನಿಲ್ ಕುಮಾರ್ ಅಲ್ಲ ನಾನು. ನಾನು ದುಡ್ದಂಥವನು, ಹಾಲು ಹಾಕಿರೋದಂಥವನು.
78 ಕೋಲಾರದಲ್ಲಿ ಡೈರಿ ಮಾಡಿದವ್ರು ನಾವು ಫಸ್ಟ್.
ಮತ್ತೆ ನೀವೆಲ್ಲೇ ಬಂದ್ಬಿಡ್ರಿ ನೋಡ್ರ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ
ನಾನು ಹಾಲಾಗ್ತಾ ಇದ್ದೆ ನಾನು ಇಲ್ಲ,
ಮಾತಾಡಿ ಮಾತು ಸರ್.
ಈಗ ಈಗ ಪ್ರಕಾಶ್
ಸರ್ ಇಲ್ಲಿ ಇಲ್ಲಿ ನೋಡಿ ಸರ್, ಇಲ್ಲಿ ನಂಜೇಗೌಡರು ಡೀಸೆಲ್ ಹಾಕಿಸ್ಕೊಂಡ್ರು ಕರ್ಮಕಾಂಡ ನಂಜೇಗೌಡರದು
ಏನದು? ಇದು ಕಾರ್ಡ
ಕಾರ್ಗೆ, ಸ್ವಂತ ಕಾರ್ ಕೂಡ ಡೀಸೆಲ್ ಹಾಕ್ಸ್ಕೊಂಡವ್ರಪ್ಪ, ನಂಬರ್ಸ್ ಇದೆ. ಇಂತಹ ಕಾರಣಗಳು ಮಾಡ್ಬೋದಂತ ತಿಳಿಸ್ಕೊಂಡ ಪುಣ್ಯಾತ್ಮ ಬಂದು ಇವತ್ತು DCC bank ಬರ್ತಾವ್ರಂದ್ರೆ DCC bank ಚೇರ್ಗಳನ್ನೆಲ್ಲ ತುಂಬ ಹಾಕ್ಬಿಡ್ತಾರಪ್ಪ ಇವರು. ನಾನು ಹೇಳ್ತಾ ಇರೋದು ಗೈಡ್ ಗುರುಗಳು ಯಾರು? ನಮ್ಮ ಗುರುಗಳು ಶಿಷ್ಯ ಬರೋದಲ್ಲ, ಇನ್ನು ಗುರುಗಳು ಹೇಳ್ ಕಳಿಸ್ತಾರಲ್ಲ ಶಿಷ್ಯರಿಗೆ, ಅದಾಗೋದು ಬೇಡ ಅಂತ ಹೇಳ್ತಾ ಇರೋದು. DCC bank ಅದೋ ಗತಿಗೆ ತರೋಂಥವ್ರು ಬೇಡ. DCC bank ಅಂದ್ರೆ ಶ್ರೀಶಕ್ತಿಗೆ ಬದುಕುತ್ತಾ ಇದ್ರಪ್ಪ, ಹಾಳು ಮಾಡಿಬಿಟ್ರಲ್ಲ ನೀವು. ನಿಮ್ಮನ್ನ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ ಹಂಗಾದ್ರೆ, ಪ್ರಶ್ನೆ ಮಾಡ್ಕೊಂಡು ಮಾತಾಡ್ಕೊಳ್ರಿ ಹಂಗಾದ್ರೆ. DCC bank ದಿವಾಳಿ ಆಯಿತು, DCC ಬ್ಯಾಂಕಲ್ಲಿ 4 ಕೋಟಿ ರೂಪಾಯಿ ತಗೊಂಡ ದಾಖಲೆ ಕೊಟ್ಟಿದ್ಯಪ್ಪ ಅನಿಲ್ ಕುಮಾರ್ ನೀನು. ಅವಾಗ ಚೆನ್ನಾಗಿತ್ತಾ DCC bank ಅಧ್ಯಕ್ಷರಿಗೂ ನಿಮಗೂ? ಅದಕ್ಕೆಲ್ಲ ಹೋಗಲ್ಲ. MLAಗಳು MLAಗಳ ಕೆಲಸ ಮಾಡಿ, ಯಾರು ಕೂಡ DCC bank member ಆಗ್ಬೇಕಂತ ಹೋಗ್ಬೇಡಿ. MLA ಕೆಲಸ MLA ಮಾಡಿ, ಸಹಕಾರ ಇಲಾಖೆ ದುಡ್ದಂಥವ್ರು ರೈತಾಪಿ ವರ್ಗ ಕೆಲಸ ಮಾಡಿ
ಸರಿ, ಅವ್ರು ಎಲೆಕ್ಷನ್ ಇದ್ದಾರೆ.
ಸರ್. ಇಲ್ಲ ಇಲ್ಲ ಎಲ್ಲ ಇಲ್ಲ ಇಲ್ಲ ಎಲ್ಲ ಶಾಸ ಸುಬ್ಬಾರೆಡ್ಡಿಯಿಂದ ಹಿಡಿದು ನಮ್ಮ ರೂಪಕಲಾ ಅವರಾಗಿರಲಿ, ನಂಜೇಗೌಡರಾಗಲಿ, SN ಆಗಲಿ, ಯಾರು ನಮ್ಮ ಸ್ವಾದ್ರ ಮಾವನವರಲ್ಲ ಸರ್ ಇವರು, ನಮ್ಮ ಜಿಲ್ಲೆ ಶಾಸಕರು ಇವರು. ಗೌರಿಬಿದ್ನೂರು ಶಾಸಕರು ಕೂಡ ಅವ್ರು ಯಾರೋ ಸಂಬಂಧಿಕರು ಹಾಕ್ಸ್ತಾವ್ರ ಅಂತ ಗೊತ್ತಿದೆ, ಎಲ್ಲ ಗೊತ್ತಿದೆ. ನಮ್ಮ MSC Sudhakar ಅವರು ಸಂಬಂಧಿಕರು ಹಾಕಿದಾರೆ ಗೊತ್ತಿದೆ ನನಗೆ. ಬೇಡ, ದಯವಿಟ್ಟು ಸಂಬಂಧಿಕರು ಅಂತ ಹಾಳು ಮಾಡೋದು ಬೇಡ. ಇಲಾಖೆಗೆ ಒಂದು ಉನ್ನತ ಮಟ್ಟಕ್ಕೆ ತಗೊಂಬರ್ರಿ. ನಮ್ಮ ಇವರು ಯಾರೋ ಅಶೋಕ್ ಕೃಷ್ಣಪ್ಪನವ್ರು ಇದ್ರಲ್ಲ ಸಹಕಾರ ಕ್ಷೇತ್ರ ಮುಳಬಾಗ್ಲು, ಆ ಕುಟುಂಬ ಬೆಳೆದಂಗೆ ಬೆಳೆಸ್ರಪ್ಪ, ಒಂದು ಹೆಸರು ಬರಲಿ. ಇಲ್ಲ ನನ್ಗೆ ಯಾರನ್ನ ಜಾತಿ ಸಾರಿಸ್ಬಿಟ್ಟು ಕೊಡಂಗಿದ್ರೆ ಹೇಳ್ರಪ್ಪ, ಗೌಡ್ರಿಗೆ ಬಂದ್ಬಿಡ್ತೀನಿ. ನನಗೆ ಬೇಜಾರಾಗ್ಬಿಟ್ಟೆ ನಮ್ಮ ದಲಿತರ್ಕ, ನನಗಂತೂ ಬೇಜಾರಾಗ್ಬಿಟ್ಟದೆ.
ಒಳ್ಳೆ ಒಂದು ಅವಕಾಶ ಇದೆ. ಎಲೆಕ್ಷನ್ ತಿರ್ಗಾ ಅವ್ರನ್ನ
ರೇ ಬೇಡ, ನಾನು ಗೌಡ್ರಿಗೆ ಬಂದ್ಬಿಡ್ತೀನಿ, ಯಾಕಂದ್ರೆ ಸಹಕಾರದಾಗ ಮೆಂಬ್ರನ ಮಾಡ್ತಾನೆ ನನ್ನ ಗೌಡ್ರು.
ಪ್ರಕಾಶ್ ಅವ್ರೆ.